ಗೃಹಲಕ್ಷ್ಮಿ ಅಪ್ಡೇಟ್ಸ್ಗೆ ಸ್ವಾಗತ. ಗೃಹಲಕ್ಷ್ಮಿ ಹದಿನೈದನೇ ಕಂತು ಈ ದಿನ ಬಿಡುಗಡೆ, ಸಿಎಂ ಸಿದ್ದರಾಮಯ್ಯ ಗುಡ್ ನ್ಯೂಸ್. ಗೃಹಲಕ್ಷ್ಮಿ ಯೋಜನೆ ಬಂದಾಗಿನಿಂದಲೂ ಸಾಕಷ್ಟು ಮಹಿಳೆಯರಿಗೆ ಸ್ವಂತ ಉದ್ಯೋಗ ಮತ್ತು ಮನೆ ಖರ್ಚುಗಳನ್ನು ನಿಭಾಯಿಸಲು ಬಹಳ ಸಹಾಯಕವಾಗಿದೆ. ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಗುಡ್ ನ್ಯೂಸ್ ನೀಡಿದ್ದಾರೆ. ಯಾವಾಗ ಬಿಡುಗಡೆಯಾಗುತ್ತೆ ಎಂಬ ಮಾಹಿತಿ ತಿಳ್ಕೊಳ್ಳೋಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಮುಂದಿನ ವಿಡಿಯೋಗಾಗಿ ನನ್ನ ಚಾನಲ್ನಲ್ಲಿ ಬೆಲ್ ಐಕಾನ್ ಒತ್ತೋದ್ರಿಂದ ನಿಮಗೆ ಮುಂದಿನ ನೋಟಿಫಿಕೇಶನ್ ಬರುತ್ತೆ. ಹಾಗಾಗಿ ಈ ವಿಡಿಯೋನ ಶುರು ಮಾಡೋಣ. ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬ ಬಡ ಕುಟುಂಬಗಳಿಗೆ ಸಹಾಯಕವಾಗಿದೆ ಅಂತ ಮಾತುಗಳು ಕೇಳಿಬಂದಿದೆ. ಹಾಗೆ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಗೆ ಯಾವ ರೀತಿ ಉಪಯೋಗ ಆಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಹದಿನೈದನೇ ಕಂತಿನ ಹಣಕ್ಕಾಗಿ ಸಾಕಷ್ಟು ಮಹಿಳೆಯರು ಕಾದು ಕುಳಿತಿದ್ದಾರೆ ಅಂತ ಅಂಥವರಿಗೆ C M Siddaramaiah good news ನೀಡಿದ್ದಾರೆ. ಹಾಸನದ ಒಂದು ಸಮಾವೇಶದಲ್ಲಿ ಸಿ ಎಂ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಸಭೆಯಲ್ಲಿ ಭಾಗಿಯಾಗಿದ್ದರು. ಈ ಒಂದು ಸಭೆಯಲ್ಲಿ ಹೆಚ್ಚಾಗಿ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆನೇ ಮಾತನಾಡಿದರು. ಅವರು ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಬಗ್ಗೆ ಗುಡ್ ನ್ಯೂಸನ್ನು ನೀಡಿದ್ದಾರೆ. ಸಚಿವೆ ಹೆಬ್ಬಾಳ್ಕರ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಅವರು ಮೂರು ನಾಲ್ಕು ತಿಂಗಳಿಗೆ ಸರ್ಕಾರಿ ಸಂಸ್ಥೆಗಳಲ್ಲಿ ಸಂಬಳ ನೀಡಲಾಗುತ್ತದೆ. ಈ ಒಂದು ಮಾತಿನಿಂದ ಗೃಹಲಕ್ಷ್ಮಿ ಮಹಿಳೆಯರು ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಬರುತ್ತೆ ಅಂತ ತುಂಬ ಬೇಜಾರಾಗಿದ್ರು ಅನಿಸುತ್ತೆ. ಆದರೆ ಈ ಒಂದು ಸಮಸ್ಯೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗುಡ್ ನ್ಯೂಸ್ ನೀಡಿದ್ದಾರೆ. ಗೃಹಲಕ್ಷ್ಮಿ ಫಲಾನುಭವಿಗಳು ಚಿಂತಿಸಬೇಡಿ, ಯಾಕೆಂದರೆ ಈ ಒಂದು ಮಾಹಿತಿ ಸುದ್ದಿಗಾರರು ಸಾಕಷ್ಟು ಟೀಕೆ ಮಾಡುತ್ತಿದ್ದರು. ಅದರ ಸಲುವಾಗಿ ಅವರು ಈ ಥರ ಹೇಳಿಕೆಯನ್ನು ನೀಡಿದ್ದಾರೆ. ಗೃಹಲಕ್ಷ್ಮಿ ಯಾವುದೇ ರೀತಿಯಾಗಿ ತಡ ಮಾಡೋದಿಲ್ಲ, ಇನ್ನು ಮುಂದೆ ಮುಂದಿನ ಪ್ರತಿ ತಿಂಗಳಿಗೆ ಹಣವನ್ನು ಸರಿಯಾಗಿ ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯನವರು ಗೃಹಲಕ್ಷ್ಮಿ ಯೋಜನೆ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಯಾಕೆಂದರೆ ಹಣ ಹಾಕಿದರೆ ಸಾಕಷ್ಟು ಜನಗಳು ಸರ್ಕಾರದ ಬಳಿ ಹಣವಿಲ್ಲ, ಆದ ಕಾರಣದಿಂದ ಹಣ ಹಾಕೋದಿಲ್ಲ ಎಂದು ಆಡ್ಕೊಳ್ತಿದ್ದಾರೆ. ಅವರ ಮಾತು ಯಾರು ತಲೆ ಕೆಡಿಸ್ಕೋಬೇಡಿ. ಯಾಕೆ ಅಂದರೆ ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ಇನ್ನು ಡಿಸೆಂಬರ್ ತಿಂಗಳು ಮುಗಿಯೋದ್ರೊಳಗೆ ಬಿಡುಗಡೆ ಮಾಡ್ತೇವೆ ಹಾಗೂ ಪೆಂಡಿಂಗ್ ಇರುವ ಹಣನೂ ಸಹ ಬಿಡುಗಡೆ ಮಾಡ್ತೇವೆ ಎಂದು ಹೇಳಿಕೆ ನೀಡಿದ್ದಾರೆ. ಹೇಳಿಕೆ ನೀಡುವ ಮೂಲಕ ಗುಡ್ ನ್ಯೂಸ್ ಕೂಡ ನೀಡಿದ್ದಾರೆ. ಜೊತೆಗೆ ಇನ್ನು ಸ್ವಲ್ಪ ದಿನಗಳಲ್ಲೇ ಇನ್ನು ಗಂಡಸರಿಗೂ ಕೂಡ ಫ್ರೀ ಬಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಗಂಡಸರಿಗೂ ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಯಾವಾಗ ಫ್ರೀ ಬಸ್ ಮಾಡ್ತೀವಿ ಅಂತ ಇನ್ನು ಮುಂದಿನ ದಿನಗಳಲ್ಲೇ ತಿಳಿಸ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅವ್ರಿಗೆ ಯಾಕೆ ಇಷ್ಟು ದಿನ ಇರಲಿಲ್ಲ ಅಂತ ಅನ್ನೋ ಕಾರಣ ನಾವು ಕೆ ಎಸ್ ಆರ್ ಟಿ ಸಿನ ಮುಚ್ಕೊಂಡು ಹೋಗ್ಬೇಕಾಗಿತ್ತು. ಅದಕ್ಕಾಗಿ ಗಂಡಸರಿಗೆ ಯಾವುದೇ ಅನುಕೂಲ ಕೂಡ ಮಾಡಿಲ್ಲ ನಾವು. ಇನ್ನು ಮುಂದೆ ಅವ್ರಿಗೂ ಕೂಡ ಫ್ರೀ ಬಸ್ನ ವ್ಯವಸ್ಥೆನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಯಾವಾಗ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಮುಂದಿನ ಇನ್ನೊಂದು ಸಮಾವೇಶದಲ್ಲಿ ತಿಳಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅಂದರೆ ಇನ್ನು ಕೆಲವೇ ದಿನಗಳಿಗೆ ಗಂಡಸ್ರಿಗೂ ಕೂಡ ಫ್ರೀ ಬಸ್ ಬಿಡ್ತಾರೆ ಅಂತ ನಂಬ್ಕೊಂಡಿರಿ.
ಬಿಡ್ತಾರ ಏನೋ ಅದು ಗ್ಯಾರಂಟಿ ಗೊತ್ತಿಲ್ಲ ಮಾತ್ರ. ಹೀಗೆ ಗೃಹಲಕ್ಷ್ಮಿ ಹಣನೇ ಇಷ್ಟೊಂದು ನಿಧಾನಕ್ಕೆ ಹಾಕ್ತಾ ಇದ್ದಾರೆ. ಫ್ರೀ ಬಸ್ಸು ಕೂಡ ಇನ್ನೂ ಎಷ್ಟು ಲೇಟ್ ಆಗ್ಬೋದೋ ಗೊತ್ತಿಲ್ಲ. ಆದ ಕಾರಣ ಇದೇ ಥರ ಇಂಟ್ರೆಸ್ಟಿಂಗ್ ಸುದ್ದಿಯನ್ನು ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಇನ್ನೂ ಯಾರ್ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.